ಲಾಡ್ಜ್ನಲ್ಲಿ ಯುವತಿಯ ಕತ್ತು ಸೀಳಿ ಕೊಲೆ, ಕತ್ತು ಸೀಳಿ ಕೊಲೆ ಮಾಡಿ ಯುವಕ ಪರಾರಿ. ಹಣಗೆರೆ ಕಟ್ಟೆಯ ಚೌಡೇಶ್ವರಿ ದೇಗುಲದ ಪಕ್ಕದ ಲಾಡ್ಜ್ನಲ್ಲಿ ಘಟನೆ. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಹಣಗೆರೆ ಕಟ್ಟೆ ಲಾಡ್ಜ್ನಲ್ಲಿ ರೂಮ್ ಬಾಡಿಗೆ ಪಡೆದಿದ್ದ ಯುವಕ ಹಾಗೂ ಯುವತಿ. ಸೋಮವಾರ ಲಾಡ್ಜ್ಗೆ ಬಂದು ತಂಗಿದ್ದ ಯುವಕ ಯುವತಿ. ತೀರ್ಥಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಆರೋಪಿಗಾಗಿ ತೀರ್ಥಹಳ್ಳಿ ಪೊಲೀಸರ ಶೋಧ. ಲಾಡ್ಜ್ನಲ್ಲಿ ಯುವತಿಯ ಕತ್ತು ಸೀಳಿ ಯುವಕ ಕೊಲೆ ಮಾಡಿ ಪರಾರಿಯಾಗಿರುವಂತಹ ಘಟನೆ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಹಣಗೆರೆ ಕಟ್ಟೆಯ ಚೌಡೇಶ್ವರಿ ದೇಗುಲದ ಪಕ್ಕದಲ್ಲಿರುವಂತಹ ಲಾಡ್ಜ್ನಲ್ಲಿ ನಡೆದಿದೆ. ಸೋಮವಾರ ಲಾಡ್ಜ್ಗೆ ಬಂದು ಯುವಕ ಹಾಗೂ ಯುವತಿ ತಂಗಿದ್ರು. ಆ ಬಳಿಕ ಯುವಕ ಕೊಲೆ ಮಾಡಿ ಪರಾರಿಯಾಗಿದ್ದಾನೆ. ಆರಂಭದಲ್ಲಿ ಇಬ್ರು ಬಂದು ರೂಮನ್ನ ಪಡ್ಕೊಂಡಿದ್ರು. ಬಳಿಕ ಯುವಕ ಹೊರಗೆ ಹೋಗಿದ್ದ. ಲಾಡ್ಜ್ನ ಸಿಬ್ಬಂದಿ ಪರಿಶೀಲಿಸಿದಾಗ ಯುವತಿಯನ್ನ ಕೊಲೆ ಮಾಡಿರುವಂತಹ ಘಟನೆ ಬೆಳಕಿಗೆ ಬಂದಿದೆ. ಈ ಬಗ್ಗೆ ತೀರ್ಥಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇದೀಗ ಕೊಲೆ ಮಾಡಿ ಪರಾರಿಯಾಗಿರುವಂತಹ ಆರೋಪಿ ಯುವಕನಿಗಾಗಿ ತೀರ್ಥಹಳ್ಳಿ ಪೊಲೀಸರು ಶೋಧ ಕಾರ್ಯ ನಡೆಸುತ್ತಿದ್ದಾರೆ.
ಏನು ನಿಯಮ ಇದೆ ಹೇಳ್ರಿ? ಮೂಲಭೂತವಾಗಿ ಒಬ್ಬ ವ್ಯಕ್ತಿ ಓನರ್ ಆದಂಥವನು ಯಾರಿಗೂ ಬಾಡಿಗೆ ಕೊಡಬೇಕಾದ್ರೆ ಅಥವಾ ಬಾಡಿಗೆಯನ್ನು ಕೊಡ್ತಕ್ಕಂಥದ್ದಕ್ಕೆ ಮ್ಯಾನೇಜರ್ ಅಂತ ಇನ್ಯಾರೋ ನೋಡ್ಕೊಳ್ಳೋಕ್ಕೆ ಅಥವಾ ಅದರ ಉಸ್ತುವಾರಿ ನೀವು ನೋಡ್ಕೊಳ್ಬೇಕಾದ್ರೆ ಏನೇನು ಕೇಳ್ತೀರಿ? ಯಾರು ಬಂದು ನಮಗೆ ರೂಮ್ ಬಾಡಿಗೆ ಬೇಕಾದ್ರೆ ಏನು ಕೇಳ್ತೀರಿ?
I D Aadhaar card ಎಲ್ಲ ಕೇಳ್ತೀನಿ ಸರ್.
ಹಾಂ, ಇದರಲ್ಲಿ ಯಾರು ಆಧಾರ್ ಕಾರ್ಡ್ ತೊಗೊಂಡಿದ್ದೀರಿ ನೀವು?
ನಾವು ಅವತ್ತು ಇದ್ದಿಲ್ಲ ಸರ್, ಇವ್ರು ನಾವು ಶಿವಮೊಗ್ಗ ಆಗಿದ್ದು.
ಮತ್ತೆ ಅದನ್ನೇ ಕತೆ ಹೇಳ್ತೀರಲ್ಲ ನನಗೆ. ಏನು ಕತೆ ಹೇಳೋದ್ರಲ್ಲಿ ನಿಸ್ಸೀಮರಿದ್ದೀರಿ ನೀವು.
ನಾವು ಅವತ್ತು ಇದ್ದಿಲ್ಲ, ನಾವು ಗಂಡ ಹೆಂಡತಿ ಎಲ್ಲ ಶಿವಮೊಗ್ಗ ಸರ್, ಬಟ್ಟೆ ಅಂಗಡಿ ಇವ್ರು ಕೊಟ್ಟಿದ್ದು.
ನೀವು ಗಂಡ ಹೆಂಡತಿ ಶಿವಮೊಗ್ಗದಲ್ಲಿ ಹೋಗ್ತೀವಿ ಅಂದರೆ ಅಂದರೆ ನೀವು ಇಲ್ಲಿ ಇರಲಿಲ್ಲ ಅಂದರೆ ನಿಮ್ಮ ಅಧೀನದಲ್ಲಿ ಕೆಲಸ ಮಾಡೋರು ಅವ್ರು ಏನು ಬೇಕಾದ್ರೂ ಮಾಡ್ತಾರೆ ಅಂತ ಆಯ್ತಲ್ಲ. ಹಂಗಾರೆ ನಾನು ಇರಲಿಲ್ಲ ಅಂತಂದರೆ that is not the reason, ಅಥವಾ ಅದು ನಿಮಗೆ ನೆಪ ಆಗಬಾರ್ದಲ್ಲ. ಹದಿನೈದು ವರ್ಷದಿಂದ ನಡೆಯೋರಿಗೆ ಗೊತ್ತಿರಬೇಕಲ್ಲ. ಮೊದಲೇ ಮಾತು ನೀವು ಯಾರಿಗೆ ಇಲ್ಲಿ ಇಟ್ಕೊಳ್ತೀರಿ ಮ್ಯಾನೇಜರ್ ಅಂತ ಆಗಲಿ, ರೂಮ್ ಕೊಡೋದಕ್ಕೆ ನೋಡ್ಕೊಳ್ಳೋಕ್ಕೆ ಅಂತ ಆಗಲಿ, ಅವ್ರಿಗೆ ಹೇಳಬೇಕಲ್ಲ ನೀವು ಸರಿಯಾಗಿ. ಇದ್ರದ್ದು ಮ್ಯಾನೇಜ್ಮೆಂಟ್ ಹೇಗೆ ಮಾಡಬೇಕು, ಹೇಗೆ ನೋಡ್ಕೊಳ್ಬೇಕು, ಎಷ್ಟು ರೂಮ್ ಇದೆ, ಯಾರು ಬಂದರೆ ಅವ್ರ ಹೆಸರು ಕುಲ ಗೋತ್ರ ಎಲ್ಲ ಕೇಳಿಕೊಂಡು ಏನು ಮಾಡ್ತಾರೆ, ಎಲ್ಲಿಂದ ಬಂದಿದ್ದಾರೆ, ಅವ್ರ ಮೊಬೈಲ್ ನಂಬರ್ ಆಗಲಿ, ಅವ್ರದ್ದು ಆಧಾರ್ ಕಾರ್ಡ್ ಆಗಲಿ, ಅಥವಾ ಐಡೆಂಟಿಟಿ ಎಸ್ಟಾಬ್ಲಿಷ್ ಮಾಡೋಕ್ಕೆ ಏನಾದರೂ ಒಂದು ದಾಖಲೆ ಆಗಲಿ ಕೇಳಿ ಯಾವಾಗ ಬಂದರು ಯಾವಾಗ ಹೋದರು, ಸಿ ಸಿ ಟಿ ವಿ ಎಲ್ಲನೂ ಇರಬೇಕು. ಹಾಕಿದ್ದೀರಾ ಸಿ ಸಿ ಟಿ ವಿ?
ಆಯ್ತು ಆಯ್ತು ಸರ್.
ಎಲ್ಲೆಲ್ಲಿ ಹಾಕಿದ್ದೀರಿ?
ಸರ್, ಇದೆ ಅಲ್ಲಿ ಎರಡಿದೆ ಮುಂದಲ್ಲಿ ಸರ್, ಇಲ್ಲಿ ಎರಡಿದೆ, ಇಲ್ಲೊಂದು ಇದೆ, ಅಲ್ಲೊಂದು ಇದೆ, ಇಲ್ಲಿ ನಾಲ್ಕಿದೆ ಸರ್.
ಹಾಂ,
ಈ ಕಡೆ
ಈ ಕಡೆ ಇಲ್ಲಿ ಬರೋದು ಹೋಗೋದಕ್ಕೆ ಏನಾದ್ರು ಇದೆಯಾ? ಕವರ್ ಆಗ್ತದ?
ಅದು ಗೇಟ್, ಆ ರೋಡಲ್ಲಿ ಬಂದಾಗ ಗೇಟಿಗೆ ದಾಟೋದು ಕವರ್ ಆಗುತ್ತೆ, ಈ ಒಳಗಡೆ ಎಂಟ್ರೆನ್ಸ್ ಆಗೋದು ಇಲ್ಲಿ ಕವರ್ ಆಗುತ್ತೆ ಸರ್.
ಇಲ್ಲಿ ಎಲ್ಲ ಬಂದಿದ್ದು, ಈಗ ನಾನು ನಿಂತ್ಕೊಂಡಿದ್ದೆಲ್ಲ ಎಲ್ಲಿ ಕವರ್ ಆಗುತ್ತೆ?
ಸರ್ ಅಷ್ಟು ಕ್ಲಿಯರಾಗಿ ಇಲ್ಲಿ ಕವರ್ ಆಗಲ್ಲ ಸರ್.
ಆ ಕ್ಯಾಮ್ರಾ ಕವರ್ ಆಗುತ್ತೆ ಕ್ಲಿಯರ್.
ಸಮುದ್ರದ ಮೀನ್ ತಿನ್ಬೇಕು, ಬುದ್ಧಿ ಶಾರ್ಪ್ ಮಾಡ್ಬೇಕು, ಆದ್ರೆ ಏನ್ ಮಾಡೋದು? ಕರಾವಳಿಗೆ ಚಿಕ್ಕಮಗಳೂರು ನಗರ ಹೊಂದ್ಕೊಂಡಿದ್ರು ಫ್ರೆಶ್ ಆಗಿರುವ ಮೀನೇ ಸಿಗಲ್ವೇ ಅನ್ನೋ ಕೊರಗಿದ್ಯಾ? Don't worry, ಇನ್ಮೇಲೆ ಆ ಚಿಂತೆ ಬಿಡಿ. ಸ್ವಲ್ಪ ಹೇಳೋದನ್ ಕೇಳಿ. ಫ್ರೆಶ್ನೆಸ್ ತಾಜಾ ಮೀನುಗಳ ಹೊಸ ತಾಣಕ್ಕೆ ಸ್ವಾಗತ ಸುಸ್ವಾಗತ. ಚಿಕ್ಕಮಗಳೂರಿನ ಮೊಟ್ಟ ಮೊದಲ ಸುಸಜ್ಜಿತ ಗ್ರಾಹಕ ಸ್ನೇಹಿ ಮೀನು ಮಾರಾಟ ಮಳಿಗೆ ಫ್ರೆಶ್ನೆಸ್ ಇದೀಗ ಐಜಿ ರಸ್ತೆಯ ಮಲಬಾರ್ ಗೋಲ್ಡ್ ಸಮೀಪ ಪ್ರಾರಂಭವಾಗಿದೆ. ಉತ್ತಮ ಗುಣಮಟ್ಟದ ತಾಜಾ ಮೀನುಗಳಿಗಾಗಿ ನಮ್ಮ ಮಳಿಗೆಗೆ ಬನ್ನಿ. ಫ್ರೆಶ್ನೆಸ್, ಇನ್ಮೇಲೆ ಎಲ್ಲ ಫ್ರೆಶ್ ಫ್ರೆಶ್.
ಲೋಕಸಮರಕ್ಕೆ ಅಖಾಡ ಸಿದ್ಧವಾಗಿದೆ. ದೇಶದ ಆಡಳಿತ ಚುಕ್ಕಾಣಿಯನ್ನ ಯಾರ್ ಹಿಡಿಬೇಕು ಅನ್ನೋದಕ್ಕೆ ಶರ ಬರೆಯುವಂತಹ ಟೈಮ್ ಇದು. ಈಗಾಗ್ಲೇ ನಿಗದಿಪಡಿಸಿದ ದಿನದಂದು ಎಲ್ಲರೂ ವೋಟ್ ಮಾಡಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಅದಕ್ಕೂ ಮೊದಲು ಜನರ ಒಲವು ಯಾರ್ ಕಡೆ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ಯೂಟ್ಯೂಬ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಸರ್ಚ್ ಮಾಡಿ. ಬಳಿಕ ನಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ. ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.